ಹೊಡಿಲಿಕ್ಕೆ ಹೋದ್ರೆ ಸಾಕು ಕಿಸ್ ಹೇಳ್ತದೆ. ನಮ್ಮ ಹತ್ರ ಎಲ್ಲ ಅದು ಆಗುದ ಒಡೆಯ? ಒಂದು ನಮ್ಮ ನೋಡ್ಕೊಂಡು ಕಿಸ್ ಕಿಸ್ ಅಂತ ಹೇಳೋದು ನನ್ನ ಹತ್ರ ಸಾಧ್ಯ ಇಲ್ಲ. ಕೇವಲ ಇಷ್ಟು ದೊಡ್ಡದಲ್ಲ, ಇದರ ಅರ್ಧದಷ್ಟು ವಸ್ತ್ರದಲ್ಲೇ ವಿಶ್ವಸುಂದರಿ ಸ್ಪರ್ಧೆಯಲ್ಲಿ ಆಯ್ಕೆಯಾದ. ನಾ ಇವತ್ತಿನವರೆಗೆ ನಾ ಎದುರಿಗೆ ಹೋಗದದ್ದೇ ಒಂದು ತಾಗ್ಸಾಗಲಿಲ್ಲ. ಈಗಿನ್ನ ಹಿಂಗಾಲಲ್ಲಿ ಹೋಗದದ್ದು ಎಲ್ಲ ತಾಗ್ತದೋ ಇಲ್ವೋ.
ಅನಿತರಳು ವನಪಾಲಕರೈತಂದು.
ಲೋಕದಲ್ಲಿ ಶಾಂತಿ, ಹೆಸರಿನಲ್ಲಿ ಕೀರ್ತಿ, ಓ ಆ ವಾಂತಿ ಪುರಪತಿ.
ಶಬ್ದದ ಒಂದು ಅಕ್ಷರ ಆಚೀಚಾದ್ರೆ ಅದು ಅಪಾರ್ಥಕ್ಕೆ ಅವಕಾಶ ಕೊಡುತ್ತದೆ. ವಿವರ ಬೇಕಾ? ಬೇಕಾ? ಈ ಹೂವು ಸುವಾಸನೆ ಇದೆ.
ಈ ಹೂಸು ವಾಸನೆ ಇದೆ.
ಹೌದಾ? ಹೌದಾ? ಅದಕ್ಕಾಗಿ ಆ ವಾಂತಿಪುರ ಹೇಳಬೇಡ, ಆವಂತಿಪುರ
ಹಾ ಹಾ ಒಡೆಯ ಒಡೆಯ, ಸಂತೋಷ ಆಗುತ್ತದೆ.
ಹೇಳು. ಯಾಕೆ?
ಕಾರಣ ಮತ್ತೇನಲ್ಲ, ಇಲ್ಲದೆ ಹೋದ್ರೆ ನಿರ್ಗತಿಕರನ್ನ ಕಂಡಾಗ,
ನಿರ್ಗತಿಕರ
ತಿರಸ್ಕರಿಸುವ ಈ ಕಾಲದಲ್ಲಿಯೂ, ತಿರಸ್ಕರಿಸುವ ಈ ಕಾಲದಲ್ಲಿ ನಿರುದ್ಯೋಗಿಯಾದಂಥ ನಾನು ದಾರಿ ಬದಿಯಲ್ಲಿ ನಾಯಿ ಬಾಲಕ್ಕೆ ನಳಕೆ ಹಾಕೊಂಡು ಕೂತ್ಕೊಂಡಿದ್ದಾಗ ಬಂದ್ರಿ ನೀವು. ತಮ್ಮ ಇವತ್ತು ಅಂತಲ್ಲ, ಇನ್ನು 1000 ವರ್ಷ ಹಾಕಿಟ್ರು ನಾಯಿ ಬಾಲ್ ನೆಟ್ಟಗೆ ಆಗುವುದಿಲ್ಲ ಅಂದ್ರಿ. ಆಗ ನಿಮ್ಮಲ್ಲಿಯೇ ನಾನು ತೋಡಿಕೊಂಡದ್ದು, ನಾನು ನಾಯಿ ಬಾಲ ನೆಟ್ಟಗೆ ಮಾಡಲಿಕ್ಕೆ ನಳಿಕೆ ಹಾಕೋದಲ್ಲ, ನಳಿಕೆಯನ್ನು ಸ್ವಲ್ಪ ಬಾಗಿಸಿಕೊಳ್ಳುವುದಕ್ಕಾಗಿ ನಾಯಿ ಬಾಲಕ್ಕೆ ಹಾಕಿದ ಒಂದ. ಅದನ್ನು ತಿಳಿದಂತ ನೀವು
ನಿನ್ನ ಜಾಣ್ಮೆಯನ್ನ ನೋಡಿ
ನನ್ನನ್ನು ತಂದು ವನಪಾಲಕನನ್ನಾಗಿ ನೇಮಿಸಿದ್ದೀರಿ.
ಹೌದು,
ಹಾಗೆ ಯಾವತ್ತು ನೀವು ವನಪಾಲಕದ ಉದ್ಯೋಗವನ್ನು ನನಗೆ ನೇಮಿಸಿಕೊಟ್ರು ಆವತ್ತಿನಿಂದ ವನವನ್ನು ಬೆಳೆಸಿದ್ದೇವೆ ಅಂದರೆ ಹಾಗೀಗಲ್ಲ. ಒಂದ್ಸಲ ನೀವು ಬಂದು ನೋಡಿದ್ರೆ ಮೂಗಿನೊಳಗೆ ಬೆರಳಿಡಬೇಕು.
ಮೂಗಿನ ಮೇಲೆ ಬೆರಳಿಟ್ಟು.
ವನಕ್ಕೆ ಬಂದ್ರೆ ಮೂಗಿನ ಮೇಲೆ ಬೆರಳಿಡ್ಲಿಕ್ಕೆ ಆಗುವುದಿಲ್ಲ.
ಯಾಕೆ?
ಆ ಮೊದಲೊಂದು ಶಬ್ದ ಹೇಳಿದ್ರಲ್ಲ,
ಹಾ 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 ಹಾ
ಅದಕ್ಕೂ ಮೂಗಿನ ಒಳಗೆ ಎಂಟೆಂಟ ಬೆಳೆಸಿದ್ದೇವೆ ಒಡೆಯ.
ಹಾ,
ನಾವು ಬರುವಾಗ ಕೆಳಗಾಗ್ತಾ ಇದ್ದದ್ದಲ್ಲ, ನಾವು ಬಂದ ಮೇಲೆ ಮೇಲಾಗ್ತಾ ಉಂಟು.
ನನಗೆ ಅರ್ಥವೇ ಆಗ್ಲಿಲ್ಲ.
ಇಲ್ಲದೆ ಹೋದರೆ ಮೊದಲು ನಾವು ಬರುವಾಗ ಬಾಳೆಕೊನೆಲ್ಲ ಬಿದ್ಕೊಂಡಿರ್ತಿತ್ತು ಕೆಳಗೆ, ಈಗಾಗಲ್ಲ, ಮೇಲೆ ಇರ್ತದೆ.
ಹಾ, ಹಾಗೆ ಕೃಷಿ ಇಲ್ಲದೆ.
ಹಾ, ಕೃಷಿತೋ ಜಾಸ್ತಿ ದುರ್ಭಿಕ್ಷ ಅನ್ನುವ
ನಾಸ್ತಿ ದುರ್ಭಿಕ್ಷಂ
ಹಾ ಹಾ ಅನ್ನುವ ಹಾಗೆ ಆ ರೀತಿಯಲ್ಲಿ ನಾವು ಇದು ಮಾಡೋದು.
ನೀ ಸ್ವಲ್ಪ ಸಾವಕಾಶ ಹೇಳು, ಯಾಕೆ ನಾ ಹೂ ಹಾಕ್ಬೇಕಾದ್ರೆ ಯೋಚನೆ ಮಾಡ್ಬೇಕು ಅದಕ್ಕಾಗಿ.
ಹಾ ಹಾ ಹಾಗೆ ಆ ರೀತಿಯಲ್ಲಿ ನೀವೇ ಹೇಳಿದ ಮಾತು, ನೇಗಿಲ ಹೊತ್ತ ರೈತ ಹೊಟ್ಟೆಗಿಲ್ದೆ ಸಾಯ್ತ ಅಂತ.
ಅದು ಅಲ್ಲ ಬಿಡು.
ಅಲ್ಲ ಅಲ್ಲ, ನಾಳಿದ್ದಾಗಲ್ಲ, ಅವ ಬೆಳೆದೇ ಹೋದ್ರೆ ಉಳ್ದವ ಹೊಟ್ಟೆಗಿಲ್ದೆ ಸಾಯ್ತ ಅಂತ.
ಹಾ,
ಹಾ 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 ಆ ರೀತಿಯಲ್ಲಿ ವನವನ್ನು ವ್ಯವಸ್ಥಿತವಾಗಿ ಬೆಳೆಸಿದ್ದೇವೆ.
ಹಾಗೆ ಹಾಗೆ.
ಎಂದು ಒಡೆ ಒಂದೊಂದು ಬಾಳೆ ಕೊನೆ ನೋಡಬೇಕು ನೀವು.
ಹ್ಮ್ ಹ್ಮ್
ಒಯ್ಯ, ನಾವು ಮರದಕ್ಕಿಂತ ದೊಡ್ಡ ಹೊಂಡನ್ನೇ ತೆಗೆದಿದ್ದೇವೆ.
ಹ್ಮ್
ಅದು ಹೋದ ವರ್ಷ ತಂದು ಕೊಟ್ಟಿದ್ರಲ್ಲ, ಇದು ಇಲ್ಲಿ ಬಾಳೆ ಅಲ್ಲ, ಇದು ಹೊಸ ಕುಳಿ ಬಾಳೆ ಅಂತ ಹೇಳಿದ್ದೀರಿ ನೀವು. ಇದು ಹೊಸ ತಳಿ.
ತಳಿ.
ಹಾ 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 ಹೊಸ ತಳಿ ಬಾಳೆ ಅಂತ ಹೇಳಿದ್ದೀರಿ. ಇದು ಗಿಡ ಸಣ್ಣ ಆದರೂ ಕೊನೆ ದೊಡ್ಡ ಆಗ್ತದೆ ಅಂತ ಹೇಳಿದ್ರಿ.
ಹೌದು.
ಒಂದೊಂದು ಬಾಳೆಕಾಯಿ ನೋಡಬೇಕು, ಮರದಕ್ಕಿಂತ ದೊಡ್ಡ ಕೊನೆಯ ಉಂಟು ಅಂಥದ್ದು ಇಂತಿಂಥ ಬಾಳೆಕಾಯಿ
ಹಾ, ಕೃಷಿ ಮಾಡ್ಲಿಲ್ವಾ?
ಅಂತ.
ಕೃಷಿ ಮಾಡ್ಲಿಲ್ವಾ?
ಸಾಯುವವ ಗೊಬ್ಬರ ಹಾಕಿದ್ದೇವೆ.
ಯಾಕೆಂದ್ರೆ ಈ ಇಂತಿಂತ ಬಾಳೆಕಾಯಿ ಅಂತ ಹೇಳ್ತೀಯ.
ಅದೇ ಸಾಯುವವ ಗೊಬ್ಬರದ ಪರಿಣಾಮ.
ಸಾವಯವ
ಹಾ, ಗೊಬ್ಬರದ ಪರಿಮಾಣವಾಗಿ
ಪರಿಣಾಮವಾಗಿ.
ಅಂದ್ರೆ ಇಷ್ಟು ಗಡ್ತರ ಮರಕ್ಕೆ ಇಷ್ಟು ಗಡ್ತರ ಕಾಯಿ, ಅಂದ್ರೆ ಎಷ್ಟು ಗೊಬ್ಬರ ಹಾಕಿದ್ರೂ ಮರದಷ್ಟು ದೊಡ್ಡ ಕಾಯಿ ಆಗುವುದಿಲ್ಲಲ್ಲ.
ಹಾ,
ಹಾಗೆ ಆ ರೀತಿಯಲ್ಲಿ ಬೆಳೆಸಿದ್ದೇವೆ. ಸುಂದರವಾಗಿ ಬೆಳೆದಂಥ ವನವನ್ನು ನೋಡುವಾಗ ಎಂಥವರ ಕಣ್ಣುಮನವು ಒಮ್ಮೆ ಆಕರ್ಷಣೆಗೆ ಒಳಗಾಗುವುದು ಖಂಡಿತ ಸತ್ಯ. ಆದರೆ ಏನು ಮಾಡುವ ಒಡೆಯ, ನಮ್ಮ ಮಕ್ಕಳೆಲ್ಲ ಸತ್ತೋದ್ರು, ಮಕ್ಕಳೆಲ್ಲ ಸತ್ತೋದ್ರು.
ಏನಾಯ್ತು? ಅದಕ್ಕೂ ಇದಕ್ಕೂ ಸಂಬಂಧ ಎಂತದ?
ಅಲ್ಲ, ನೀವೇ ಹೇಳಿದ್ದಲ್ವ, ಗಿಡ ಮರಗಳನ್ನು ಮಕ್ಕಳಂತೆ ಪಾಲಿಸಬೇಕು. ಪ್ರಜೆ ಮಹಾರಾಜನಾದಂತಹ ನಾನು ಪ್ರಜೆಗಳನ್ನು ಮಕ್ಕಳೋಪಾದಿಯಲ್ಲಿ ನಾನು ರಕ್ಷಣೆ ಮಾಡ್ತಾ ಇದ್ದೇನೆ. ಪ್ರಜೆಗಳು ಎನ್ನುವಂಥ ಆ ನನ್ನ ಮಕ್ಕಳಿಗೆ, ಪ್ರಜೆಗಳು ಎನ್ನುವಂಥ ಆ ನನ್ನ ಮಕ್ಕಳಿಗೆ,
ಶಬ್ದ ಸರಿ ಹೇಳ.
ನಾ ತಪ್ಪು ಎನ್ನುವ ಆ ನನ್ನ ಮಕ್ಕಳಿಗೆ
ಪ್ರಜೆಗಳು ಎನ್ನುವ ಅವರು ನನ್ನ ಮಕ್ಕಳಿಗೆ ಸಮಾನ.
ಯಾವತ್ತು ಯಾವ ತೊಂದರೆಯೂ ಬಾರದಂತೆ ನಾನು ರಕ್ಷಣೆ ಮಾಡಿದ್ದೇನೆ. ಹಾಗೆಯೇ ವನಪಾಲಕರಾದಂಥ ನೀವು ಗಿಡ ಮರಗಳನ್ನು ಮಕ್ಕಳಂತೆ ಪಾಲಿಸಬೇಕು, ಪೋಷಿಸಬೇಕು ಅಂತ ಹೇಳಿದ್ದೀರಿ.
ಹಾಗೆ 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 ಹಾಗೆ.
ಆ ರೀತಿಯಲ್ಲಿ ಸಾಕಿ ಬೆಳೆಸಿದವರು. ನಮಗೆ ನೋವಾದರೂ ಅಡ್ಡಿಲ್ಲ, ಅದಕ್ಕೊಂದು ಗಾಳಿ ತಾಗ್ಲಿಕ್ಕೂ ಬಿಡಲಿಲ್ಲ ನಾವು.
ಹಾ, ಅದಕ್ಕೆ
ಒಂದು ಅಂದರೆ ಬೀಳುವಂಥ ಗಾಳಿ ತಾಗ್ಲಿಕ್ಕೂ ಬಿಡಲಿಲ್ಲ.
ಹಾ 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 ಹಾ
ಅಷ್ಟು ವ್ಯವಸ್ಥಿತವಾಗಿ ಬೆಳೆಸಿದಂಥ ಆ ವನ ಇವತ್ತು
ಏನಾಯ್ತು?
ಕರಡಿ ಕೋಣಂಗನು ಕರಡಿ ಕರಡಿ ಕಾಡ್ಕೋಣ ಕರಡಿ ಕಾಕೋಣ ಕರಡಿ ಹಾಗಲ್ವಾ? ಕರಡಿ ಕರಡಿ ಕೋಣಗಳು ಕೇಸರಿ ಖಡ್ಗಿ ಕೇಸರಿ ಖಡ್ಗಿ ವರಶಾರ್ದೂಲಗಳು ಕೇಸರಿ ಖಡ್ಗಿ ವರಶಾರ್ದೂಲಗಳು ಗೊರವಂಕ ತಿತ್ತಿರಿ ಕ್ರೌಂಚ ಕಾರಂಡವು ಗೊರವಂಕ ತಿತ್ತಿರಿ ಕ್ರೌಂಚ ಕಾರಂಡವು ಸರಸದಿ ಕುಣಿದಿಗವು ಸರಸದಿ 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 ಕುಣಿದಿಗವು ಹಾಳ್ಮಾಡ್ದವು ಸರಸತಿ ಕುಣಿದಿಗವು. ಗೊರವಂಕ ತಿತ್ತೀರಿ ಕ್ರೌಂಚ ಕಾರಂಡವು ಸರಸತಿ ಕುಣಿದಿಗವು ಹಾಳ್ಮಾಡ್ದವು ಮಗುಷಾತ್ಮ ಭವಲಾಲಿಸೋ.
ಒಡೆಯ, ಅಂತ ವನದಲ್ಲಿ ಇವತ್ತು ಪ್ರಕೃತಿ ವಿಕ್ರೋಪ, ಪ್ರಕೃತಿ ವಿಕ್ರೋಪ.
ಏನಾಯ್ತ? ಹ್ಮ್ ಹಾ ಹಾ ಹಾ
ಹೌದು, ಒಂದೇ ಸಲ ಕಾಡಿನಲ್ಲಿರುವಂಥ ದುಷ್ಟ ಕ್ರೂರ ಸಾಧು ಮೃಗಗಳು, ದುಷ್ಟ ಕ್ರೂರ ಸಾಧು ಮೃಗಗಳು, ಹಾ ಹಾ ಘೋರ ಮೃಗಗಳು,
ಹಾ ಘೋರ ಮೃಗಗಳು, ದುಷ್ಟ ಕ್ರೂರ ಅಂದ್ರೆ ನಂಗೆ ಅರ್ಥ ಆಗಲ್ಲ.
ಸಾಧು ಮೃಗಗಳು. ಈಗ ಕೆಲವೊಂದ್ಸಲ ಈಗೀಗ ಪರಿಸ್ಥಿತಿ ಎಷ್ಟು ಕಷ್ಟ ಅಂದ್ರೆ ಸಾಧು ಅನ್ನಿಸಿಕೊಂಡದ್ದೇ ಘೋರ ಆಗ್ತಾ ಉಂಟು ಈಗ.
ಹಾ ಹಾ ಹಾ
ಹಾಗಾಗಿ ನೋಡ್ಲಿಕ್ಕೆ ಸಾಧು, ಕೆಲಸ ಪೂರ ಘೋರ ಅಂತ.
ಹಾ ಹ್ಮ್ ಹ್ಮ್
ಹಾಗಾಗಿ ಸಾಧು ಘೋರ ಮೃಗಗಳು ಅವುಗಳೆಲ್ಲ ಏಕಾಏಕಿಯಾಗಿ ವನಕ್ಕೆ ದಾಳಿಯನ್ನು ಇಟ್ಟಿದ್ದಾವೆ ಒಡೆಯ.
ಹ್ಮ್ ಹ್ಮ್ ಹ್ಮ್
ಒಂದೆರಡಲ್ಲ, ನೀರು ಕರಡಿ ಬರ್ತದೆ. ಮಳೆ ಬಂದ್ರೆ ಸಾಕು ಒಡೆಯ, ನೀರು ಕರಡಿ ಬರ್ತದೆ.
ಹಾ ನೀರ್ ಕರಡಿ.
ಹಾ, ಮಳೆ ಬಂದ್ರೆ ನೀರು ಕರಡಿ ಬರ್ತದೆ.
ಹಾ ಅಯ್ಯೋ ಎಂತ ಹೇಳ್ತೀಯ, ಮಳೆ ಬಂದು ಕರಡಿ ಹೋಗುದೇ.
ಬರೀ ನೀರು ಕರಡಿ ಅಲ್ಲ, ನೀರೊಟ್ಟಿಗೆ ಮಣ್ಣು ಕರಡಿ ಬರ್ತದೆ.
ಹಾ ಮಣ್ಣು ಕರಡಿ.
ಹಾ, ಮಣ್ಣು ಕರಡಿ ನೀರೊಟ್ಟಿಗೆ ಬರ್ತದೆ.
ಹೌದು, ಗೊತ್ತಾಯ್ತು ನಂಗೆ.
ಕರಡಿ, ಹಂದಿ, ಶಾರ್ದೂಲ, ಸಿಂಹ ಮುಂತಾದಂತ. ಆಮೇಲೆ ಗಂಡ ಬೇರೆ ಉಂಡ,
ಹೆಂಡತಿ ಉಪವಾಸವ, ಮತ್ತೆ ಗಂಡ ಬೇರೆ ಉಂಡ ಅಂದಿಯಲ್ಲ.
ಅದು ಎರಡು ಮಂಡೆ ಹಾಕಿ.
ಗಂಡ ಬೇರೆ ಉಂಡ.
ಹಾ, ಯಾವ್ದಾದ್ರೂ ಬೇಕು, ಅದು ಬೇಡ.
ಯಾಕೆ?
ಉಳಿದದ್ದು ಒಂದೊಂದು ಸಲ ಒಂದೊಂದು ಹಾಳು ಮಾಡಿದ್ರೆ ಇದು ಒಂದೇ ಸಲ ಎರಡು ತೆಗಿತದೆ ಇದು.
ಎರಡು ತಲೆ.
ಹೌದು, ಹಾಳು ಮಾಡ್ತದೆ. ಹಾಗೆ ಈ ರೀತಿಯಲ್ಲಿ ಮಂಜಕ್ಕ ಬರುದು. ನಂಗೆ ಯಾರು ಬಂದರೂ ಬೇಸರ ಇಲ್ಲ. ಮಂಜಕ್ಕ ಮಂಜಕ್ಕ ಬಂದು ಗಡ್ಡೆ ಗೆಣಸು ಕೀಳ್ತದೆ.
ಏನದು? ಹಾ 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 ಹಾ
ಹೊಡಿಲಿಕ್ಕೆ ಹೋದ್ರೆ ಸಾಕು, ಕಿಸ್ ಹೇಳ್ತದೆ. ನಮ್ಮ ಹತ್ರ ಎಲ್ಲ ಅದು ಆಗುದ ಒಡೆಯ? ಒಂದು ನಮ್ಮ ನೋಡ್ಕೊಂಡು ಕಿಸ್ ಕಿಸ್ ಅಂತ ಹೇಳೋದು. ನನ್ನ ಹತ್ರ ಸಾಧ್ಯ ಇಲ್ಲ.
ಹಾ ಸರಿ, ಅದು ಕೂಗುವುದು, ಅಬ್ಬರಿಸುವುದು, ವಿರೋಧಿಸುವುದು.
ಅಂದ್ರೆ ಅಲ್ಲ, ಅದೇ ಅದು ಹಾಗೆ ಅದು ವಿರೋಧಿಸುವಾಗ ನಮ್ಮ ಹತ್ರ ಆಗುವುದಿಲ್ಲ ಅಂತ ಅದು ವಿರೋಧಿಸ್ಲಿಕ್ಕೆ.
ಹಾ,
ಆ ರೀತಿಯಲ್ಲಿ ಅದು ಬಂದು ಗಡ್ಡೆ ಗೆಣಸು ಮುಂತಾದವುಗಳನ್ನು ಹಾಳು ಮಾಡಿದ್ರೆ, ಈ ಕಡೆಯಲ್ಲಿ ನೋಡಿದರೆ ಹಣ್ಣಿನ ತೋಟಕ್ಕೆ ಪಸ್ಕಿಗಳು,
ಪಕ್ಷಿ,
ಹಾರುವಕ್ಕಿ, ಹರವಕ್ಕಿ, ನಡವಕ್ಕಿ, ನುಡಿವಕ್ಕಿ, ಕೊಚ್ಚಕಕ್ಕಿ, ಬೆಂಟ್ಕಕ್ಕಿ,
ಅದೆಲ್ಲ ಹಕ್ಕಿ ಹೆಸರ.
ಕೊಚ್ಚಕ್ಕಿ, ಉದ್ದುತಿ ಕೊಕ್ಕೊಂದು ಅವೆಲ್ಲ ಬರುದು.
ಸರಿ ಸರಿ ಸರಿ.
ಆ ಕಡೆ ಹಣ್ಣಿನ ತೋಟವನ್ನು ಪಕ್ಷಿಗಳು ಹಾಳು ಮಾಡಿದ್ರೆ, ಈ ಕಡೆ ಉಳಿದ ತೋಟಗಳನ್ನೆಲ್ಲ ನಮ್ಮ ಉಳಿದ ಕಾಡು ಪ್ರಾಣಿಗಳು ಹಾಳು ಮಾಡ್ತಾ ಇದ್ದಾವೆ.
ತಡಿಯ, ನೀವಿದ್ದದೆಂತ ಕಲ್ಲು ಅದು ಹಾಳು ಮಾಡ್ತದೆ ಹೇಳುವುದಕ್ಕೆ ಮುಂದೆ ಹೇಳುದ್ದ?
ಅಲ್ಲ ಒಡೆಯ, ಎಷ್ಟೇ ಪ್ರಯತ್ನ ಮಾಡಿದ್ರು ನಮ್ಮ ಹತ್ರ ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಆಗಲಿಲ್ಲ ಒಡೆಯ. ಹಾಗಾಗಿ ಓಡಿ ಬಂದು ನಿಮ್ಮಲ್ಲಿ ಕೇಳುವುದಿಷ್ಟೇ, ಜೀಯ ಮೃಗ ಪಕ್ಷಿಗಳ ಬಾಧೆಯು ವನದಿ ಕಾಯಾಲಾಳಿಸಿತಲವೋ
ಅದಕ್ಕೆ
ಒಡೆಯ ಚಿಪ್ಪಡಿಸು.
ಚೆಲುವಿಂದೆಂದು ಕೇಳುವುದು ಬೆದರೆದಿರಿ ಬೆದರೆದಿರಿ ನಾನೇ ಬರುವ ಬೇಡಿಕೆ ದಕ್ಷಿಣೆಯ.
ಸರಿ, ನಮ್ಮಿಂದ ನೇಮಿಸಲ್ಪಟ್ಟ ನಿಮ್ಮಿಂದ ಆಗಲಿಲ್ಲವೋ ನಾನು ಸಂತೋಷದಲ್ಲಿ ಬರ್ತೇನೆ.
ಹೌದು, ಹ,
ನಿಮ್ಮ ಬೆವರು ಬಿದ್ದಲ್ಲಿ ರಕ್ತ ಚೆಲ್ಲುವುದಕ್ಕೆ ಸಿದ್ಧನಾಗಿದ್ದೇನೆ.
ಹೌದಾ?
ಆದರೆ ಬೇಟೆಗೆ ತರಬೇತುಗೊಂಡವರು ಬೇಕಾ?
ಇದ್ದಾರೆ ಕಿರಾತರು, ವ್ಯಾಧರು, ಬೇಡರು, ಶಬರಾಯರು, ಕುಳಿತಿಂದರು,
ಶಬರರು ಹಾ ಇದ್ದಾರೆ.
ಕುಳಿಂದರು, ಅವರೆಲ್ಲವರೂ ಇದ್ದಾರೆ. ಈಗ ಒಂದು ಸಲ ಅಂದ್ರೆ ಸಾಕು, ಎಲ್ಲ ಪಡೆ ಸಮೇತ ಬರ್ತಾರೆ.
ಹಾ, ಹೌದಾ?
ಹೌದು.
ಹಾಗಾದ್ರೆ ಒಂದನ್ನ ನೆನಪಿಡಬೇಕು, ಬೇಟೆಯ ನಿಯಮ.
ಹಾ, ಯಾವುದು? ಹಾ
ನಿದ್ರಿಸಿದ ಪ್ರಾಣಿಯನ್ನು ಕೊಲ್ಲಬಾರದು, ಆಹಾರ ಸೇವಿಸುತ್ತಿರುವ ಪ್ರಾಣಿಯನ್ನು ಕೊಲ್ಲಬಾರದು,
ಹಾ, ಸತ್ತ ಪ್ರಾಣಿಯ ಮೇಲೆ ಬಾಣಪ್ರಹಾರ ಮಾಡಬಾರದು.
ಆಮೇಲೆ ಮೈಥುನ ಕ್ರಿಯೆಯಲ್ಲಿ ತೊಡಗಿದ ಪ್ರಾಣಿಗೆ ಕೊಲ್ಲಬಾರದು.
ಹಾ, ಅಂದ್ರೆ ನೀರಲ್ಲಿದ್ದದ್ದು ಮೈ ತೊಳ್ಕೊಳ್ಳು.
ಮೈಥುನ ಕ್ರಿಯೆಯಿಂದ ನಿನ್ನ ಕರ್ಣ ನಿನಗೆ ಅರ್ಥ ಆಗುದಿಲ್ಲ ಬಿಡ.
ಹಾ ಹಾ
ಎಲ್ಲ ಕೂಡಿಕೊಂಡು
ಹಾ, ಅಲ್ಲಿ ನೋಡಿ, ಸತ್ತ ಹಾರೋಯ್ತು.
ಏನು ಎಂತದ ಹಾಗಂದ್ರೆ?
ಅದು ಎರಡು ಅಕ್ಕಿ ಇತ್ತಲ್ಲಿ, ಅಂದ್ರೆ ಎರಡು ಅಕ್ಕಿ ಇತ್ತ, ನೀವು ಒಂದು ಬಾಣ ಬಿಟ್ರ ಒಂದು ಹಕ್ಕು ಸತ್ತೋಯ್ತು, ಮತ್ತೊಂದು ಹಕ್ಕು ಹಾರೋಯ್ತು.
ಅಲ್ಲ, ಸತ್ತ ಹಾರೋಯ್ತು ಅಂದ್ರೆ ಎಂತದ? ಹಾ, ಅಷ್ಟು ಹೇಳಲಿಕ್ಕಾಗುದಿಲ್ಲ ನಿಂಗೆ. ಸತ್ತ ಹಾರೋಯ್ತು ಅಂತ ಅಲ್ವಾ? ಮೂರು ದಿಕ್ಕಿನ ಬೇಟೆ ಆಯ್ತು.
ಹೌದು,
ತಿನ್ನುವವರು ತಮಗೆ ಬೇಕಾದ ಪ್ರಾಣಿಗಳನ್ನ ಕಟ್ಟಿಕೊಂಡಿದ್ದಾರೆ.
ಹಾ
ಇನ್ನು ನಾವು ಕೊನೆಯ ದಿಕ್ಕು, ಆ ದಿಕ್ಕಿಗೆ ಹೊರಡೋಣವೇ?
ಹಾ, ಹೌದು.
ಏನಿದೆ ಘೋರ
ಕಾಂತಾರದೋ
ಇಲ್ವಾ? ಏನಿದೆ ಘೋರ
ಘೋರ ಕಾಂತಾರದೋ ಅಳಲುವ ಮಾನಿನಿಯಾರೆನುದಾಯ್
ಅದು
ಅಳಲುವ ಮಾನಿನಿ ಯಾರೆನುದೇಯ ಸೇನೆಯ ಒಂದೆಡೆಯೊಳು ಬಿಟ್ಟು ಮುಂದಕ್ಕೆ ಸೇನೆಯ ಒಂದೆಡೆಯೊಳು ಬಿಟ್ಟು ಮುಂದಕ್ಕೆ ಮಾನವಿಂದನು ಪೋಗರೆ.
ನೋಡಬೇಕು. ಮುಂಬರುತ್ತಾ ಇದ್ದೇವೆ.
ಹೌದು.
ಕೇಳಿದ್ಯಾ? ಕೇಳಿಸಿತಾ?
ಎಂತ?
ಏನೋ ಕೂಗು ಕೇಳಿಸಿತಾ? ಸುದ್ದಿ ಇಲ್ಲಿ ಬಾರ, ಇಲ್ಲಿ ಬಾರ, ಇಲ್ಲಿ ಬಾರ. ಊರಿಂದ ಸುದ್ದಿ ಬಂತ ಅಪ್ಪ ಸತ್ತೋದಂತ.
ಎಂತದ? ಅಪ್ಪ ಸತ್ತೋಗಿ ಭಾಳ ವರ್ಷ ಆಯ್ತು, ಅಮ್ಮ ಸತ್ತೋಗಿ ಕೆಲವು ವರ್ಷ ಆಯ್ತು.
ಮತ್ತೆ ಅಂತ ಕಾಣ್ತಾ ಇದ್ದೀಯ?
ಆ ಸ್ವರ ಕೇಳಿ ಹೆದರಿಕೆ ಆದದ್ದು.
ಏನದು?
ನೋಡಿದ್ರ?
ಹಾ,
ನೋಡಿ ನೋಡಿ, ಇದು ಏನು ಅಂತ ನನಗೆ ಗೊತ್ತುಂಟು.
ಗೊತ್ತಾಯ್ತಾ?
ಹೌದು, ನನ್ನ ಅಮ್ಮ ಹೇಳಿದ್ದಾಳೆ, ಇದು ಮೋಹಿನಿ ಕಾಟ.
ಹೇಳು. ಹಾ, ಮೋಹಿನಿ ದೆವ್ವ ಹಾಗಂದ್ರೇನು ಅಂತ ನನಗೆ ಗೊತ್ತಿಲ್ಲ, ಹೇಳು.
ಹೌದು, ನನಗೆ ಗೊತ್ತುಂಟು ಒಡೆಯ. ಈ ಪ್ರಾಯ ಪ್ರಬುದ್ಧವಾದ ಒಂದು ಹೆಣ್ಣು ತನ್ನ ಜೀವನದಲ್ಲಿ ಹಲವಾರು ಆಸೆ ಆಕಾಂಕ್ಷೆಗಳನ್ನಿಟ್ಟುಕೊಂಡು ಅದೆಲ್ಲ ಈಡೇರುವ ಪೂರ್ವದಲ್ಲಿಯೇ ಸತ್ತು ಹೋದಾಗ ಆಮೇಲೆ ಅವಳ ಆತ್ಮಕ್ಕೆ ಆಸೆ ಅನ್ನುವುದು ಇನ್ನೂ ಇರ್ತದಂತೆ.
ಹ್ಮ್ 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 ಹಾ ಹಾ,
ಅಂಥ ಹೆಣ್ಣು ಈ ಮೋಹಿನಿ ರೂಪದಲ್ಲಿರ್ತದೆ. ಆ ದೆವ್ವ ಸುಂದರವಾದ ಯುವಕರನ್ನ ಕಂಡಾಗ ಈ ರೀತಿಯಲ್ಲಿ ಕೂಗುತ್ತದೆ. ಅದಕ್ಕೆ ನನಗೆ ಭಯ ಆದದ್ದು ಒಡೆಯ.
ಮೋಹಿನಿ ದೆವ್ವ ಕೂಗಿದರೆ ನೀ ಭಯ ಪಡಬೇಕಾದ ಅಗತ್ಯ ಇಲ್ಲ.
ಹಾ, ಯಾಕೆ ಒಡೆಯ?
ಅದು ಕಾಡುವುದು ಚಂದ ಇದ್ದವರನ್ನಲ್ವಾ?
ಹೌದು,
ಮತ್ ನಿನ್ಗೇನ್ ಭಯ?
ಅಂದ್ರೆ ನಿಮ್ದು ಒಳಸುತ್ತ ಮಾತ್ರ ನಾ ಚಂದಿಲ್ಲ ಅಂತ ಹೇಳುದೇ ನೀವು ಒಡೆಯ.
ಹ್ಮ್ ಹ್ಮ್
ಹೇಳಲಿಕ್ಕೆ ಬರುವುದಿಲ್ಲ. ಮನುಷ್ಯನ ಸ್ವಭಾವ ಒಬ್ಬೊಬ್ಬರಿಗೂ ಒಂದೊಂದು.
ಹ್ಮ್ ಹ್ಮ್
ಈಗ ನೋಡಿ, ಒಂದು ಹೂವಿರ್ತದೆ, ಕಳ್ಳ ನೋಡ್ರಿ ಅಂತ ತಿಳ್ಕೊಳ್ತಾ, ಕದ್ಕೊಂಡು ಹೋದ್ರೆ ಎಷ್ಟು ಸಿಗ್ತದೆ ನೋಡ್ತಾ.
ಹ್ಮ್ ಹ್ಮ್
ಅದೇ ಅರ್ಚಕ ನೋಡ್ರಿ ಅಂತ ತಿಳ್ಕೊಳ್ತಾ, ದೇವ್ರ ತಲೆ ಮೇಲೆ ಇಟ್ಟರೆ ಹೇಗೆ ಕಾಣ್ತದೆ ತಿಳ್ಕೊಳ್ತಾ.
ಹ್ಮ್ ಹ್ಮ್
ಅದೇ ಒಬ್ಬ ಸುಂದರವಾದ ಹೆಣ್ಣು ನೋಡಿದ್ರೆ ನಾ ಮುಡ್ಕೊಂಡ್ರೆ ಹೆಂಗ?
ಹ್ಮ್
ಹೂವು ಒಂದೇ ಅಲ್ವಾ, ನೋಡುವವರ ದೃಷ್ಟಿಕೋನ ಬೇರೆ ಅಲ್ವಾ?
ಹ್ಮ್ ಹ್ಮ್
ಹಾಗೆ ನನ್ನ ಗ್ರಹಚಾರ ಕೌಳಿಗೆ ನಾನೇ ಚಂದ ಕಂಡ್ರೆ ಏನು ಮಾಡಿ ಸಾರು ನಾನು?
ಸರಿ, ಆದ್ರೆ ಒಂದು ಸಮಸ್ಯೆ.
ಹಾ, ಯಾವುದು?
ಕೇವಲ ಕೂಗು ಮಾತ್ರ ಕೇಳುವುದಲ್ಲ, ಧ್ವನಿ ಕೇಳ್ತಾ ಇದೆ ನೋಡು.
ಹಾ, ಪಾಕಾಡಿ ಪಾಕಾಡಿ,
ಕರ್ಮ ಕಾಪಾಡಿ.
ರಕ್ಷಣೆ ಮಾಡಿ.
ಹೆಣ್ಣು ಹೆಣ್ಣು ಸ್ವರ.
ಹೆಣಸುಲ್ವಾ?
ಹೌದು ಹೌದು.
ಕಾಪಾಡಿ. ಹಾಗಿದ್ದು ನೋಡ್ಕೊಂಡ್ ಬರುವುದೇ ಪಾಪ. ಹೆಣ್ಣು ಮಕ್ಕಳು ಅಂದ್ಮೇಲೆ ನೋಡುವುದೇ ನಾನು.
ಯಾಕೆ
ಯಾಕೆಂದ್ರೆ ಕಾಪಾಡಿ ನಂದು ಹೆಣ್ಣು ಕರುಳು, ನನಗೆ ಹೆಣ್ಣು ಮಕ್ಕಳಿಗೆ ಅಂತಾದ್ರೂ ಸಹಿಸ್ಲಿಕ್ಕೆ ಆಗುದಿಲ್ಲ.
ತಡಿಯ, ಈಗ ಅಲ್ಲಿಗೆ ಮುಗಿಸ್ಲಿಲ್ಲ, ಮುಂದೇನು ಹೇಳ್ತಾಳೆ ಕೇಳು.
ಹಾ, ಬಾವಿ ಬಿದ್ದಿದ್ದಾರಂತೆ, ಹೋಗ್ತೇನೆ ನಾನು.
ಹೋಗ್ಬಾರ್ದು.
ಯಾಕೆ ಯಾಕೆ?
ಯಾಕೆ? ಬಾವಿಯಲ್ಲಿ ಬಿದ್ದ ಆಕೆ ಯಾವ ಸ್ಥಿತಿಯಲ್ಲಿ ಇದ್ದಾಳೆ ಅಂತ ಗೊತ್ತಿಲ್ಲ.
ಅಲ್ಲ, ಹೋಗಿ ಕೇಳ್ಕೊ ಬರ್ತೆ.
ಬೇಡ, ಇಲ್ಲಿಂದ ಕೇಳು.
ಓ, ಇಲ್ಲಿಂದ ನಿಮಗೆ ನನ್ನ ಮೇಲೆ ವಿಶ್ವಾಸವೇ ಇಲ್ಲ. ಹಾ, ಅಲ್ಲ, ಈಗ ನಾ ಬಂದ್ರೆ ಆಗ್ತದ?
ಯಾಕೆ ಕೇಳು?
ಯಾಕೆ? ಅಯ್ಯಯ್ಯ, ಹಾಗಿದ್ರಲ್ಲೇ ಬಿದ್ದು ಸಾಯ್ರಿ. ನೋಡು ಸ್ಥಿತಿಲಿ, ನೋಡು ಸ್ಥಿತಿಲಿಂದ ಹೋದ ಏನು
ಏನು ಅದರ ಅರ್ಥ? ಏನು? ಹುಟ್ಟುಡುಗೆಯಲ್ಲಿದ್ದಾಳೆ ಅಂತ ಅರ್ಥ.
ಹುಟ್ಟುಡುಗೆ ಎಂತದ ನಂಗೆಂತ ಗೊತ್ತು?
ಹುಟ್ಟುಡುಗೆ ಅಂದ್ರೆ ಎಂತದ ಗೊತ್ತಿಲ್ವಾ?
ಯಾ ಹುಟ್ಟುಡುಗೆ ಅಂದ್ರೆ ಮೊದಲು ಹುಟ್ಟಿದ ತಕ್ಷಣ ಹಾಕುವ ವಸ್ತ್ರ ಅಲ್ವಾ?
ಹುಟ್ಟುವಾಗ ಹೇಗಿದ್ದಳೋ ಹಾಗೆ, ಬೆಳೆಲಿಲ್ಲ ಅಂತಲ್ಲ, ಮೈ ಮೇಲೆ ಬಟ್ಟೆ ಇಲ್ಲ ಅಂತ.
ಹಾಂ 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 ಹಾಂ. ಓ, ನಿರ್ವಸ್ತ್ರಳಾಗಿದ್ದಾಳೆ.
ಬಟ್ಟೆ ಇಲ್ಲ,
ಅದೇ ನಿರ್ವಸ್ತ್ರ. ಹಾಂ, ಅದೇ ನಿರ್ವಸ್ತ್ರಳಾಗಿದ್ದ ಆಗಿದ್ದಾಳೆ.
ವಿವಸ್ತ್ರ
ಅಂದ ಮೇಲೆ ನೋಡ್ಕೊಂಡು ಬರುವುದೇ.
ಶಾಸ್ತ್ರಕಾರರಾಡಿದ ಒಂದು ಮಾತು ಕೇಳಿದ್ದೀಯ?
ಯಾವುದು?
ಕತ್ತಲೆಯಲ್ಲಿಯೂ ಹೆಣ್ಣಿನ ಬತ್ತಲೆ ದೇಹ ನೋಡಬಾರ್ದು.
ದೇವರಾಣೆ ಹೌದು. ಅವ ಬರ್ದವ ಕಡಿಮೆ ಬುದ್ಧಿವಂತಲ್ಲವ. ಕತ್ತಲೆಯಲ್ಲೂ ಬತ್ತಲೆ ಹೆಣ್ಣನ್ನು ನೋಡಬಾರ್ದು ಅಂತ ಯಾಕೆ ಬರ್ದ? ಕತ್ತಲೆಯಲ್ಲಂತೂ ಕಾಣುವುದಿಲ್ಲ, ಬೆಳಕಿದ್ದಾಗೆ ನೋಡ್ಕೊಳ್ಳಿ ಅಂತ.
ಹಾಗಲ್ಲ ಅದರ ಅರ್ಥ.
ಹಾ
ಕತ್ತಲೆಯಲ್ಲಿಯೂ ಹೆಣ್ಣಿನ ಬತ್ತಲೆ ದೇಹ ನೋಡಬಾರದು ಅನ್ನುವುದರ ಅರ್ಥ ಬೆಳಕಿನಲ್ಲಿ ನೋಡ್ಲೇಬಾರದು ಎಂದು.
ಹಾ ಹಾ ಹಾ, ಹಾಗೆ ಹಾಗೆ.
ಈಗ ಅವಳು ಹುಟ್ಟುಡುಗೆಯಲ್ಲಿದ್ದಾಳಂತೆ, ಅವಳು ಮರ್ಯಾದೆ ಉಳಿಸ್ಬೇಕು.
ಹೌದು, ಉಳಿಸ್ಬೇಕು.
ಏನ್ ಮಾಡುವುದು?
ಏನು ಮರ್ಯಾದೆ ಉಳಿಸಿ ಅಂತ ವಸ್ತ್ರ ಕೊಡಬೇಕು.
ಹೌದು, ಎಂತದ
ವಸ್ತ್ರ ಎಲ್ಲಿಂದ ತರುವುದು ನೋಡ್ತಿದ್ದೆ. ಹಾಗಿದ್ದು ಕೊಡು.
ಹೇಳ ಹೇಳ ಹೇಳ.
ಇದು ಅವಳಿಗೆ ಮರ್ಯಾದೆ ಮುಚ್ಕೊಳ್ಳಿಕ್ಕೆ, ಮರ್ಯಾದೆ ಮುಚ್ಕೊಳ್ಳಿಕ್ಕೆ ಇದನ್ನು ಕೊಡುವ,
ಹಾ ಹಾ, ಇದು
ಅವಳ ಮಾನ ಮುಚ್ಕೊಳ್ಳಿಕ್ಕೆ.
ಇಲ್ವಾ? ಅವಳಿಗೆ ಮಾನ ಮುಚ್ಕೊಳ್ಳೋದು ಬಿಡು, ನಿನ್ನ ಹೆಂಡತಿ ಮಾನ ಮುಚ್ಕೊಳ್ಳಿಕ್ಕೆ ಸಾಕ ಇದು?
ಹಾಂ, ಎಂತ ಮಾತಾಡ್ತೀರಿ ಒಡೆಯ ನೀವು. ಕೇವಲ ಇಷ್ಟು ದೊಡ್ಡದಲ್ಲ, ಇದರ ಅರ್ಧದಷ್ಟು ವಸ್ತ್ರದಲ್ಲೇ ವಿಶ್ವಸುಂದರಿ ಸ್ಪರ್ಧೆಯಲ್ಲಿ ಆಯ್ಕೆಯಾದವರು.
ನಾನು ಅದಲ್ಲ, ನಿನ್ನ ಹೆಂಡತಿಯ ಮಾನ ಮುಚ್ಕೊಳ್ಳಿಕ್ ಸಾಕ?
ನನ್ನ ಹೆಂಡತಿಯ ಮಾನ ಮುಚ್ಕೊಳ್ಳಿಕ್ಕೆ ಇಷ್ಟು ದೊಡ್ಡದು ಬೇಕು ಅಂತ
ಹಾ, ಯಾಕ?
ಇರುವುದು ಯಾರು? ನಾನು ಮತ್ತು ಅವಳು ಇಬ್ಬರೇ ಅಲ್ವಾ? ಇದ್ರೆ ಏನು, ಇಲ್ಲದೆ ಹೋದ್ರೆ.
ಬೇಡ ಬಿಡು.
ಹಾ
ಈಗ ನನ್ನ ಉತ್ತರೀಯ ಇದೆ, ಇದನ್ನ ಅವಳಿಗೆ ಕೊಡು
ಹಾ ಹಾ, ಹುಡುಗೆ ಅಲ್ಲಿ ಹೋಗಿ ಕೊಟ್ಟು ಬರ್ಲಾ?
ಮಾನ ಮುಚ್ಕೊಳ್ಳಿಕ್ಕೆ. ಅಲ್ಲೋ ಕೊಡ್ಬೇಕು, ಆ ಕಡೆ ನೋಡ್ಕೊಡ್ಬಾರ್ದು.
ಅಂದ್ರೆ ಒಗಿಬೇಕಾ?
ನೀ ಸಮಯ ಕಾಯ್ತಾ ಇದ್ದೆ ಅಂತ ನಂಗೆ ಗೊತ್ತುಂಟು. ಅಲ್ಲಿ ಹೋಗ್ಬೇಕು, ಹಿಂಗಾಲಲ್ಲಿ ಹೋಗು.
ಹಾ
ಆ ಮುಳ್ಳು ಕಂಟಿ ಎಲ್ಲ ಇರ್ತದೆ ಆ ಬಾವಿ, ಎಲ್ಲಿಯೂ ತಾಗದಂತೆ ಬಿಸಾಡು.
ಹಾ ಹಾ ಹಾ, ಇದನ್ನ ಅದೇ ಅನುಮಾನ ಒಡೆಯ, ಅದೇ ನಂಗೆ ಸಮಸ್ಯೆ ಆದದ್ದು.
ಆ ಏನು?
ನಾ ಇವತ್ತಿನವರೆಗೆ ನಾ ಎದುರಿಗೆ ಒಗದದ್ದೇ ಒಂದು ತಾಗ್ಸಾಗಲಿಲ್ಲ.
ಹ್ಮ್ ಹ್ಮ್
ಈಗಿನ್ನು ಹಿಂಗಾಲಲ್ಲಿ ಒಗದದ್ದು ಎಲ್ಲ ತಾಗ್ತದೋ ಇಲ್ವೋ. ಅವಳ ಯೋಗ ನನ್ನ ಎಂತ ಮಾಡ್ಲಿಕ್ಕೆ ಬರುವುದಿಲ್ಲ. ಅವಳ ಯೋಗಕ್ಕೆ ನಾವು ಒಗದದ್ದು ಅವಳಿಗೆ ಸಿಗಬೇಕು, ಅವಳು ಮಾನ ಮುಚ್ಚಿಕೊಳ್ಬೇಕು ಅಂತಿದ್ರು ಅವಳು ಪುಣ್ಯ.
ನೀ ಗುರಿ ಇಟ್ಟದ್ದು ಇನ್ನೂ ತಾಗದಿಲ್ಲ.
ಎದುರಿಗಿಟ್ಟದ್ದೇ ತಾಗ್ಲಿಲ್ಲ, ಹಿಂದಿಟ್ಟದ್ದೇ ತಾಗ್ತದೆ
ನೋಡೋಣ, ನಿನ್ನದು ಬಿಡು. ಅವಳಿಗೆ ಮಾನ ಮುಚ್ಕೊಳ್ಳೋ ಯೋಗ ಇದ್ರೆ ನೀನು ಬೀಸಾಡಿದ್ದು ಬಾವಿಯಲ್ಲೇ ಬೀಳ್ತದೆ.
ಇದ್ರೆ. ಹಾ, ಹೌದಾ?
ಈಗ ಆದ್ರೂ ಒಂದು ಸಮಸ್ಯೆ ಉಳೀತು.
ಯಾವುದು ಒಡೆಯ?
ಅವಳಿಗೆ ಮಾನ ಮುಚ್ಕೊಂಡು ಮೇಲೆ ಬರ್ತಾಳೆ, ಹೌದಾ?
ಹೌದು, ಹಾ
ತಾನು ಹುಟ್ಟುಡುಗೆಯಲ್ಲಿದ್ದಿದ್ದೆ ಎನ್ನುವ ನಾಚಿಕೆ ಅವಳಿಗಿರ್ತದೆ.
ಉಂಟು.
ಇಬ್ಬಿಬ್ಬರು ಗಂಡಸರಿದ್ರೆ ಅವಳು ಹೇಗೆ ಮಾತಾಡ್ತಾಳ?
ಕೆಲವು ಜನ ಸುಧಾರಿಸ್ಕತ್ರು ಬಿಡಿ.
ಅಲ್ಲ, ಅವಳು ಹೇಗೆ ಬರ್ತಾಳೆ ಮಾತಾಡ್ತಾಳೆ ಇಬ್ಬರಿದ್ರೆ?
ಹಾಂ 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 ಹಾಂ, ಅಂದ್ರೆ ಇದರ ಅರ್ಥ ಇಬ್ಬರಿದ್ರೆ ತೊಂದರೆ ಇಲ್ಲ, ನಾನು ಸುಧಾರಿಸ್ತೇನೆ.
ಹಾ ಹಾ, ನೀ ಮಾತಾಡಿಸ್ತೀಯ? ಈಗ ನಾವು ಪರಿಚಯ ಕೇಳಬೇಡ್ವ?
ಹಾಂ ಹಾಂ, ಕೇಳ್ತೇನೆ ನಾನು, ಎಂತ ಅಷ್ಟೇನೆ.
ಯಾರು ಅಂತ ತಿಳ್ಕೊಳ್ಳೋದು ಬೇಡವಾ? ಸ್ವಲ್ಪ ಸುಮ್ಮನಿರ.
ಯಾಕೆ ಒಡೆಯ?
ಹುಟ್ಟುಡುಗೆ ಅಂದದ್ದೇ ನಿನಗೆ ಅರ್ಥ ಆಗಲಿಲ್ಲ.
ಹಾಂ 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 ಹಾಂ,
ಅವಳು ತನ್ನ ನಾಡು, ತಂದೆ ತಾಯಿ, ಜಾತಿ, ಧರ್ಮ ಎಲ್ಲ ಹೇಳಿದ್ ನಿನಗೆ ಅರ್ಥ ಆಗ್ತದ?
ಅದಾಗುವುದಿಲ್ಲ.
ಆದ್ರಿಂದ ಅದು ನಿನಗೆ ಅರ್ಥ ಆಗುವುದಿಲ್ಲ.
ಹಾಂ,
ಇಲ್ಲಿ ಇಬ್ಬರು ಇರಬಾರ್ದು.
ಅಂದ್ರೆ ಒಟ್ಟಾರೆ ಪರೋಕ್ಷವಾಗಿ ನಾ ಇದ್ದರೆ ನಿಮಗೆ ತೊಂದರೆ, ಇಷ್ಟೊತ್ತು ನೀ ಇದ್ದದ್ದು ಸಾಕು, ಈಗ ನಿವಾರಿಸು ಅಂತ ಹೇಳೋದು ನೀವು.
ಅರ್ಥ ಆದ್ರೆ ಬಹಳ ಸಂತೋಷ.
ನಾನು ಯಾವತ್ತೂ ಹಾಗೆ ಎಲ್ಲರೂ ಬೇಕು ಬೇಕು ಹೇಳುವಾಗಲೇ ನಿವಾರಿಸ್ತೇನೆ ನಾನು. ಆಯಿತು, ಯಾಕಂದ್ರೆ ನಾನು ನಿಮ್ಮನ್ನ ಆದರ್ಶವಾಗಿ ಇಟ್ಕೊಂಡವ, ಹಾಗಾಗಿ
ಯಾವುದಕ್ಕೆ?
ಬೇಕು ಬೇಕು ಹೇಳುವಾಗೆ ಮುಗಿಸ್ಕೊಂಡು ಹೋಗ್ಲಿಕ್ಕೆ.